ಕಾನೂನುಗಳ ಬಗ್ಗೆ ಸ್ವಲ್ಪ ಹೇಳಿ. ಅಡ್ವೊಕೇಟ್ಸ್ ಅಂದರೆ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿ ಮಾತಾಡ್ತಾರೆ, ಸೊ ಅದರ ಇರುತ್ತೆ. ಸೊ ನೀವು ತುಂಬ ಸ್ಮೂತ್ ಅಲ್ಲ ಸರ್ ನೀವು?
ಏನು ಅನ್ನೋದನ್ನು ಕೋರ್ಟಲ್ಲಿ ಆರ್ಗ್ಯುಮೆಂಟ್ ಮಾಡಿ ತೋರಿಸ್ಬೇಕೇ ವಿನಃ ಪಬ್ಲಿಕಲ್ಲಿ ಮಾಡೋ ಅವಶ್ಯಕತೆ ಇಲ್ಲ.
ಯೋಗೇಶ್ ದೇಸಾಯಿ ಅಂತ ಖ್ಯಾತ ಹೈಕೋರ್ಟಲ್ಲೂ ಕೂಡ ಪ್ರಾಕ್ಟೀಸ್ ಮಾಡ್ತಾರೆ, ಹಾಗೆ ಖ್ಯಾತ ವಕೀಲರು ಕೂಡ ಹೌದು. ನಾವು ಕೊಡಬೇಕು ಇಷ್ಟು ಅಂತ ಫಿಕ್ಸ್ ಏನಾದರೂ ಆಗಿದೆಯಾ ಲಾಯರ್ಗೆ? ಓಕೆ.
ನೋಡಿ, ಕೆಲವೊಬ್ರು 500 ರೂಪಾಯಿಗೂ ಲೀಗಲ್ ನೋಟಿಸ್ ಕಳಿಸ್ತಾರೆ, 50,000 ರೂಪಾಯಿಗೂ ಲೀಗಲ್ ನೋಟಿಸ್ ಕಳಿಸ್ತಾರೆ.
ಹ್ಞೂ
ನಿಮಗೆ ದುಡ್ಡೇ ಇಲ್ಲ ಅಂತ ಹೇಳಿದ್ರೆ ಫ್ರೀ ಲೀಗಲ್ ಆ್ಯಡ್ ಇದೆ, ಹೋಗಿ.
ಹ್ಞೂ ಹ್ಞೂ
ಇಲ್ಲ, ಫ್ರೀ ಲೀಗಲ್ ಆ್ಯಡಲ್ಲಿ ಒಂದು ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಇರ್ತದೆ, ಅಲ್ಲಿ ನಿಮಗೆ ಫ್ರೀಯಾಗಿ ಮಾಡಿಕೊಡ್ತಾರೆ.
ಹ್ಞೂ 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 ರೈಟ್ ಲಾ ನೀವು ನೋಡ್ತಾ ಇದ್ರ wrightnews. ಜನ ಹೇಳ್ತಾ ಇದ್ರು ರೈಟ್ ನ್ಯೂಸಲ್ಲಿ ಕಾರ್ಯಕ್ರಮಗಳು ನೋಡ್ತಾ ಇದ್ದೆ ಸರ್, ತುಂಬ ಚೆನ್ನಾಗಿ ಬರ್ತಿದೆ. ಆದರೆ ಲಾಯರ್ಗಳನ್ನು ಕರೆಸಿ ಮಾತನಾಡಿಸಿ ನಿಮ್ಮ ರೈಟ್ ನ್ಯೂಸಲ್ಲಿ ರೈಟ್ ಜಸ್ಟಿಸ್ ಕೊಡೋದಕ್ಕೆ ಪ್ರಯತ್ನ ಪಡಿ ಅಂತ ಕೂಡ ಹೇಳ್ತಾ ಇದ್ರು. ಹಾಗೆ ಒಂದಷ್ಟು ಜನ ಪ್ರಶ್ನೆಗಳನ್ನು ಕೂಡ ನಮಗೆ ಕೇಳ್ತಾ ಇದ್ರು. ಸರ್, ನಾವು ಒಂದಷ್ಟು ಪ್ರಶ್ನೆಗಳನ್ನ ಕಳಿಸಿದ್ದೀವಿ ಸರ್, ದಯವಿಟ್ಟು ಅಡ್ವೊಕೇಟ್ಸ್ಗಳ ಹತ್ರ ಲಾಯರ್ಗಳ ಹತ್ರ ನೀವು ಅದನ್ನು ಮಾತಾಡಿ ನಮ್ಮ ಸಮಸ್ಯೆ ಬಗೆಹರಿಸುತ್ತೆ ಅಂತ. ಖಂಡಿತವಾಗ್ಲೂ ಎಲ್ಲರೂ ಪ್ರಶ್ನೆ ಕೂಡ ತಗೊಳಕ್ಕಾಗಲ್ಲ ಅಲ್ಲ, ಎಲ್ಲರೂ ಪ್ರಶ್ನೆಯನ್ನು ಕ್ರೋಢೀಕರಿಸಿ ಸೊ ಒಂದು ಪ್ರಶ್ನೆ, ಸೊ ಇದೇ ಸಮಸ್ಯೆ ಬೇರೆಯವರು ಕೂಡ ಆಗಿರುತ್ತೆ, ಅವರೆಲ್ಲರೂ ಕೂಡ ಈ ಕಾರ್ಯಕ್ರಮನ ನೋಡ್ಬೋದು. ಇವತ್ತು ನಾವು ಬೆಂಗಳೂರಿನ ಯಶವಂತಪುರದಲ್ಲಿ ನಾವಿದ್ದೀವಿ. ನಮ್ಮೊಟ್ಟಿಗೆ ಗ್ರೇಟ್ ಲಾಯರ್ ಕೂಡ ಇದ್ದಾರೆ, ಹೈಕೋರ್ಟಲ್ಲಿ ಕೂಡ ಪ್ರಾಕ್ಟೀಸ್ ಮಾಡ್ತಾರೆ. ಹಾಗೆ karnataka ದಾದ್ಯಂತ ತಮ್ಮದೇ ಆದ ರೀತಿಯಲ್ಲಿ ಹೆಸರನ್ನ ಪಡ್ಕೊಂಡು ಸೇವೆನೇ ನನ್ನ ಧ್ಯೇಯ ಅಂತ ಹೋಗ್ತಿರುವಂಥ ಅಪರೂಪದಲ್ಲೇ ಅಪರೂಪವಾದಂಥ ಲಾಯರು ಈಗ ನಮ್ಮೊಟ್ಟಿಗಿದ್ದಾರೆ. ಮಾತನಾಡಿಸ್ತೀನಿ. ಸರ್ ನಮಸ್ತೆ.
ನಮಸ್ಕಾರ ಸರ್. ಓಂ ನಮೋ ರಾಘವೇಂದ್ರಾಯ ನಮಃ.
<laughs> ಸರ್, ರಾಘವೇಂದ್ರ ರಾಯ ನಮಃ ಅಂದರೆ ನೀವು ರಾಯರ ಭಕ್ತರ?
ಹೌದು ಹೌದು, 100ಕ್ಕೆ 100 ಸತ್ಯ.
ಓಕೆ. ಇದು ಹಣೆ ಮೇಲೆ ಒಂದು ಕಪ್ಪು ಇದಿದೆ, ಗೆರೆ ಇದೆ, ಸೊ ಅಲ್ಲಿ ಜುಟ್ಟು ಎಲ್ಲ ಇದೆ.
ಹೌದು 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 ಹೌದು.
ಇದು ನೀವು ಮೊದಲಿಂದಲೇ ಹೀಗೇನಾ?
ನಂದು ವೇದಾಧ್ಯಯನ ಎಲ್ಲ ಆಗಿದೆ.
ಓಕೆ.
ಬ್ರಾಹ್ಮಣ ಸಂಪ್ರದಾಯ 7 ವರ್ಷದ್ದು ವೇದಾಧ್ಯಯನ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ನನಗೂ ಕೂಡ ಗುರುಗಳ ಆಶೀರ್ವಾದ ಆಗಿದೆ.
<laughs> ಸರ್, ಖುಷಿ ಆಯ್ತು ಆ್ಯಕ್ಚುಲಿ ನನ್ನ ಸಂಪ್ರದಾಯದ ಒಬ್ಬರ ಅಡ್ವೊಕೇಟ್ ನಾನು ಮಾತಾಡಿಸ್ತಾ ಇದ್ದೀನಿ ಅಂತ. ಅಡ್ವೊಕೇಟ್ಸ್ ಅಂದರೆ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿ ಮಾತಾಡ್ತಾರೆ, ಸೊ ಅದರ ಇರುತ್ತೆ. ಸೊ ನೀವು ತುಂಬ ಸ್ಮೂತ್ ಅಲ್ಲ ಸರ್ ನೀವು?
ಏನು ಅನ್ನೋದನ್ನು ಕೋರ್ಟಲ್ಲಿ ಆರ್ಗ್ಯುಮೆಂಟ್ ಮಾಡಿ ತೋರಿಸ್ಬೇಕೇ ವಿನಃ ಪಬ್ಲಿಕಲ್ಲಿ ಮಾಡೋ ಅವಶ್ಯಕತೆ ಇಲ್ಲ.
ಹಾಂ ಹಾಂ ಹಾಂ.
What is your knowledge you have to establish in the court.
ಅಲ್ಲಿ ತೋರಿಸ್ಬೇಕು, ಎಲ್ಲಿ ತೋರಿಸ್ಬೇಕು ಅಲ್ಲಿ ಮಾತ್ರ ನಮ್ಮ ಇದನ್ನು ತೋರಿಸ್.
ಅಷ್ಟೇ ಅಷ್ಟೇ.
ರೈಟ್ ಜಸ್ಟಿಸ್ ಬಗ್ಗೆ ನಾನು ನಿಮ್ಗೊಂದು ಕ್ವಶನ್ಸನ್ನು ಕೇಳ್ತಾ ಇದ್ದೀನಿ ಸರ್.
ಕೇಳಿ ಕೇಳಿ.
ಮೊದಲನೇದಾಗಿ, ಸಮಸ್ಯೆ ಆದಾಗ, ಪ್ರಾಬ್ಲಮ್ ಆದಾಗ ನಮಗೆ ಲಾಯರ್ಗಳಿಗೆ ಹಣ ಕೊಡೋಷ್ಟು ನಮ್ಮಲ್ಲಿ ಅಷ್ಟು ಶಕ್ತಿ ಇರಲ್ಲ. ಸೊ ಅವಾಗ ಮೊದಲಿಗೆ ನಾವು ಏನು ಮಾಡಬೇಕು?
ನೋಡಿ, ನೀವು ಯಾವ ರೀತಿ ಕೇಸ್ ಹಾಕ್ತೀರ ಅನ್ನೋದ್ರ ಮೇಲೆ ಇರ್ತದೆ.
ಹ್ಞೂ
ಕೋರ್ಟಲ್ಲಿ ಲೀಗಲ್ ಆಗಿ ನಾವು ಫೈಟ್ ಮಾಡಬೇಕಾದ್ರೆ ಸಿವಿಲ್ ಕೇಸು ಅಂತ ಬರ್ತದೆ, ಕ್ರಿಮಿನಲ್ ಕೇಸ್ಗಳು ಅಂತ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಎರಡು ರೀತಿ civil rules of practice and criminal rules of practice ಅಂತ ಎರಡು ಇದೆ.
ಹ್ಞೂ ಹ್ಞೂ
ನಿಮ್ಮ ಸಮಸ್ಯೆ ಯಾವುದರ ಮೇಲೆ ಹೋಗ್ತಾ ಇದೆ ಅನ್ನೋದ್ರ ಮೇಲೆ ಅವಲಂಬಿತ ಆಗಿರ್ತದೆ.
ಹ್ಞೂ ಹ್ಞೂ ಯೋಗೇಶ್ ದೇಸಾಯಿ ಅಂತ ಖ್ಯಾತ ಹೈಕೋರ್ಟಲ್ಲೂ ಕೂಡ ಪ್ರಾಕ್ಟೀಸ್ ಮಾಡ್ತಾರೆ, ಹಾಗೆ ಖ್ಯಾತ ವಕೀಲರು ಕೂಡ ಹೌದು. ಸರ್, ನನ್ನ ಮೊದಲ ಪ್ರಶ್ನೆ, ಸೊ ಯಾವುದೇ ಕೇಸ್ ಹಾಕೋಕೆ ಎಷ್ಟು ದುಡ್ಡು ನಾವು ಕೊಡಬೇಕು, ಇಷ್ಟು ಅಂತ ಫಿಕ್ಸ್ ಏನಾದರೂ ಆಗಿದೆಯಾ ಲಾಯರ್ಗೆ ಅನ್ನುವಂಥದ್ದು?
ಇಲ್ಲ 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 ಇಲ್ಲ, ಯಾರಿಗೂ ಇಷ್ಟೇ ಫಿಕ್ಸು ಅಂತ ಎಲ್ಲೂ ಇರೋದಿಲ್ಲ.
ಹ್ಞೂ
ಡಿಪೆಂಡ್ ಅಪಾನ್ ಅವರ ನಾಲೆಜು, ಅವರ ಎಕ್ಸ್ಪೀರಿಯನ್ಸು, ಎಲ್ಲಿ ಪ್ರಾಕ್ಟೀಸ್ ಮಾಡ್ತಾರೆ, ಮೆಟ್ರೋಪಾಲಿಟಿಷನ್ ಮೇಲೆ ಕೆಲಸ ವರ್ಕ್ ಮಾಡ್ತಾ ಇದ್ದಾರೋ ಅಥವಾ ರೂರಲಲ್ಲಿ ಮಾಡ್ತಾ ಇದ್ದಾರೋ ಅದ್ರ ಮೇಲೆ ಡಿಪೆಂಡ್ ಆಗಿರ್ತದೆ.
ಹ್ಞೂ ಹ್ಞೂ ತಾಲೂಕಲ್ಲಿ.
ಈಗ ನೀವು ದಿಲ್ಲಿಯಲ್ಲಿ ಹೋದರೆ ಮೋರ್ ಇರ್ತದೆ ಸುಪ್ರೀಂ ಕೋರ್ಟಲ್ಲಿ, ನೀವು ಹೈಕೋರ್ಟಲ್ಲಿ ಬಂದರೆ ಅದಕ್ಕಿಂತ ಸ್ವಲ್ಪ ಕಡಿಮೆ ಇರ್ತದೆ.
ಓಕೆ. ಹ್ಞೂ ಹ್ಞೂ
ಅಲ್ಲಿ ಅಡ್ವೊಕೇಟನ್ನು ಇಲ್ಲಿ ಎಂಗೇಜ್ ಮಾಡಿದಾಗ, ಸೀನಿಯರ್ ಕೌನ್ಸಿಲರ್ನ ಎಂಗೇಜ್ ಮಾಡಿದಾಗ ಪರ್ ಅವರ್ ಇಷ್ಟು ಅಂತ ಇರ್ತದೆ.
ಹ್ಞೂ ಹ್ಞೂ ಓಕೆ, ಫಿಕ್ಸ್ ಅಂತ ಇಷ್ಟೇ ಅಂತಿಲ್ಲ, ಅದು ಲಾಯರ್ಗಳ ಮೇಲೆ ಡಿಪೆಂಡ್ ಆಗುತ್ತೆ.
ಹೌದು, depend upon the lawyers.
Okay.
ನೋಡಿ, ಕೆಲವೊಬ್ರು 500 ರೂಪಾಯಿಗೂ ಲೀಗಲ್ ನೋಟಿಸ್ ಕಳಿಸ್ತಾರೆ, 50,000 ರೂಪಾಯಿಗೂ ಲೀಗಲ್ ನೋಟಿಸ್ ಕಳಿಸ್ತಾರೆ.
ಹ್ಞೂ ಮಿನಿಮಮಿಂದ ಮ್ಯಾಕ್ಸಿಮಮ್ವರೆಗೂ ಎಷ್ಟು ಕಳಿಸಿದ್ರೆ ಸರ್? ಯಾಕಂದರೆ ಕೆಲವರೆಲ್ಲ 10,000 ತೊಗೊಳ್ತಾರೆ, 500 ರೂಪಾಯಿ ನೀವು ಹೇಳಿದ್ರೆ 500 ರೂಪಾಯಿನೂ ತೊಗೋತಾರೆ, ಕೆಲವರು 50,000 ಕೂಡ ತೊಗೋತಾರೆ.
ಹೌದು ಹೌದು, ಅದು depend upon the clients.
Okay, ಈಗ ಅವ್ನಿಗೆ ಆರ್ಥಿಕವಾಗಿ ಅಷ್ಟು ಸಬಲ ಆಗಿರಲ್ಲ ಸರ್. ಸೊ ಆದರೂ ಕೂಡ ಲಾಯರ್ ಹತ್ರ ಬರ್ತಾರೆ ಅಂತ ನಂಗೆ ಮೋಸ ಹೋಗಿದೆ ಅಂತ ಮಾತ್ರ ಲಾಯರ್ ಹತ್ರ ಬರ್ತಾರೆ. ಆಲ್ರೆಡಿ ಅವ್ನು ಮೋಸ ಹೋಗಿರ್ತಾರೆ.
ಹೌದು ಹೌದು ಹೌದು.
ಸೊ ಆದರೂ ಕೂಡ ಒಂದಷ್ಟು ಹಣ ಹೆಂಗೋ ಬಂದಿದ್ದಾನೆ ಕ್ಲೈಂಟು ಅಂತ ಜಾಸ್ತಿ ಕಿತ್ಕೊಳ್ಳುವಂಥದ್ದು ಇದು ಒಂದು ಕೆಲವರೆಲ್ಲ ಇದನ್ನೆಲ್ಲ ಮಾಡ್ತಾರೆ. ಅದಕ್ಕೆ ಕೇಳಿದ್ದು, ಇಷ್ಟೇ ಅಂತ ಫಿಕ್ಸ್ ಆಗುವಂಥದ್ದು ಏನಾದ್ರು ಇದೆಯಾ ಅಥವಾ ಎಷ್ಟು ಬೇಕಾದ್ರೂ ಅದು ಮಾಡ್ಬೋದಾ ಅಂತ?
ಇಲ್ಲ ಇಲ್ಲ ಇಲ್ಲ, ಎಷ್ಟು ಬೇಕಾದರೂ ಮಾಡ್ಬೋದು, ಕಾನೂನಲ್ಲಿ ಅವಕಾಶ ಇದೆ.
ಓಕೆ. ಸೊ ಈಗ ಒಂದು ಕೋಟಿ ಯಾವುದೋ ಒಂದು ಪ್ರಾಪರ್ಟಿ ಅಂತ ಇಟ್ಕೊಳ್ಳಿ, ಅದು ಎಷ್ಟು ಪರ್ಸೆಂಟು ಅಂತ ಏನಾದರೂ?
ಪರ್ಸೆಂಟೇಜ್ ಮಾತಾಡೋ ಹಾಗೇನೇ ಇಲ್ಲ ಕೋರ್ಟಲ್ಲಿ.
ಹ್ಞೂ ಹ್ಞೂ
ಕ್ಲೈಂಟ್ ಜೊತೆ ಅಡ್ವೊಕೇಟ್ ಯಾವತ್ತಿಗೂ ಪರ್ಸೆಂಟೇಜ್ ಬರೋದೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅವರ ಕೆಪಾಸಿಟಿ ಎಷ್ಟಾದರೂ ತೊಗೊಳ್ಬೋದು, ಎಷ್ಟಾದರೂ ತೊಗೊಳ್ಬೋದು ಅವ್ರ ಕೆಪಬಿಲಿಟಿ.
ಓಕೆ, ಎಷ್ಟಾರು ತೊಗೊಳ್ಬೋದು. ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಒಂದು ಕೇಸ್ ಹಾಕಬೇಕು ಅಂತ ಹೇಳಿದಾಗೆ ಅದಕ್ಕೆ ಸಂಬಂಧಪಟ್ಟಂಥ ಭಾಳಷ್ಟು ಅವರು ನಾಲೆಜ್ ಬೇಕು, ಅದನ್ನು ಕಲಿಬೇಕು, ಹಾರ್ಡ್ ವರ್ಕ್ ಮಾಡಬೇಕು ಅಲ್ವಾ?
ಹ್ಞೂ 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 ಓಕೆ
ಅದ್ರ ಮೇಲೆ ಡಿಪೆಂಡ್ ಆಗಿರ್ತದೆ.
ಓಕೆ.
ಎಷ್ಟು ಕೇಸ್ ಹಾರ್ಡ್ ವರ್ಕ್ ಮಾಡ್ತಾರೆ, ಎಷ್ಟು ಕೇಸಲ್ಲಿ ನಾವು ಇದನ್ನು ಮಾಡಬೇಕು ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರೋಂದ್ರೆ ಅವರು ಎಕ್ಸ್ಪೆನ್ಸ್ ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ. ಸೊ ಈಗ ಒಂದು ಹಾಸ್ಪಿಟ್ಲ್ ಹೋಗಿದ್ದಾರೆ, ಅಲ್ಲೊಂದು ರೇಟ್ ಕಾರ್ಡ್ ಅಂತ ಹಾಕಿರ್ತಾರೆ, ಒಂದು ಹೋಟೆಲ್ ಹೋಗಿ ಒಂದು ರೇಟ್ ಕಾರ್ಡ್ ಅಂತ ಹಾಕಿರ್ತಾರೆ.
ಹ್ಞೂ
ಇದು ಈಗ ಲಾಯರ್ಗಳು ಕೂಡ ಸೇವೆಗೆ ಬರ್ತಾರೆ, ನಾವು ಪೊಲೀಸರು ಸೇವೆಗೆ ಬರ್ತಾರೆ, ನಾವು ಮಾಧ್ಯಮದವರು ಕೂಡ ಸೇವೆಗೆ ಬರೋಂಥವ್ರು. ನಿಮ್ಮ ಸೇವೆಗೆ ಇಷ್ಟು ಅಂತ ಫಿಕ್ಸ್ ಮಾಡ್ಕೊಳ್ಳೋದು ಸರಿನಾ ಅಂತ ಅಷ್ಟೆ, ಏನಿಲ್ಲ.
ಇಲ್ಲ, ಆ ರೀತಿ ಇಲ್ಲ.
ಹ್ಞೂ ಹ್ಞೂ ಎಷ್ಟಾದ್ರು ತೊಗೊಳ್ಬೋದು, ಅದು ಕೇಸ್ ಮೇಲೆ ಡಿಪೆಂಡ್ ಆಗುತ್ತೆ ಅನ್ನುವಂಥದ್ದು.
ಹೌದು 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 ಹೌದು,
ಅಕಸ್ಮಾತ್ ಆಕೆ ಅಷ್ಟು ಹಣನ ಅವ್ನು ಬೇರ್ ಮಾಡೋಕ್ಕಾಗಲಿಲ್ಲ ಅಂತಂದರೆ ಕಡಿಮೆ ಯಾರು ಹಣ ತಗೋತಾರೆ ಆ ಲಾಯರ್ನ ಅವ್ರು ಚೇಂಜ್ ಮಾಡ್ಕೊಳ್ಬೋದು ಅಂತ ಹೇಳ್ತೀರಿ.
ಮಾಡ್ಕೊಳ್ಬೋದು. NOC ಇಸ್ಕೊಂಡ್ಬಿಟ್ಟು ಬೇರೆ ಅಡ್ವೊಕೇಟ್ಗಳನ್ನು ಎಂಗೇಜ್ ಮಾಡ್ಕೊಳ್ಬೋದು.
ಹಾಂ ಹಾಂ ಹಾಂ
ನಿಮಗೆ ದುಡ್ಡೇ ಇಲ್ಲ ಅಂತ ಹೇಳಿದ್ರೆ ಫ್ರೀ ಲೀಗಲ್ ಆ್ಯಡ್ ಇದೆ, ಹೋಗಿ.
ಹ್ಞೂ ಹ್ಞೂ
ಇಲ್ಲ, ಫ್ರೀ ಲೀಗಲ್ ಆ್ಯಡಲ್ಲಿ ಒಂದು ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಇರ್ತದೆ, ಅಲ್ಲಿ ನಿಮಗೆ ಫ್ರೀಯಾಗಿ ಮಾಡಿಕೊಡ್ತಾರೆ ಸರ್ಕಾರದಿಂದ.
ಹ್ಞೂ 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 ಓಕೆ, ಸರ್ಕಾರಿ.
ಹೌದು, ಸರ್ಕಾರದಿಂದನೇ ಇದೆ ಅದು ಫ್ರೀ ಲೀಗಲ್ ಆ್ಯಡ್ ಅಂತೇಳಿ ತಮಗೆ ಮಾಡಿಕೊಡ್ತಾರೆ.
ಹಾಂ, ಓಕೆ ಓಕೆ. ಇಲ್ಲಿ ಅರ್ಧ ಕೇಸು ನೀವೇ ನಡೆಸ್ಬಿಟ್ಟಿರ್ತೀರ ಸರ್, ಅಲ್ಲಿ ಒಂದಷ್ಟು ಹಣ ಕೊಟ್ಟಿರ್ತೀವಿ. ಆಗ ಆ ಲಾಯರು ನಮಗೆ ಏನೋ ಪೋಸ್ಟ್ಪೋನ್ ಮಾಡ್ತಾ ಇದ್ದಾನೆ, ಕೇಸು ನಮಗೆ ಎಂಡಿಂಗ್ ಕೊಡ್ತಾ ಇಲ್ಲ ಅಂತ ಅಂದಾಗ ಅವಾಗ ನಾವು ಏನು ಮಾಡ್ಬೋದು ಅವಾಗ?
ಇಲ್ಲ, ನಿಮಗೆ ನೀವು ಕೊಟ್ಟ ಲಾಯರ್ ಮೇಲೆ ನಿಮಗೆ ಭರವಸೆ ವಿಶ್ವಾಸ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಕೇಸನ್ನು ಯಾವಾಗಾದರೂ ನೀವು ತೊಗೊಂಡು ಹೋಗ್ಬೋದು.
ಹ್ಞೂ ಹ್ಞೂ ಓಕೆ, ಅದಕ್ಕೇನು ಕಾನೂನು ಯಾವ ಥರ ಅದನ್ನು ತೊಗೋಬೋದು ಅಂತ ಈಗ ಕೇಳಿದ ತಕ್ಷಣ ಕೆಲವು ಲಾಯರ್ಗಳು ಕೊಡೋಲ್ಲ, ಸೆಕೆಂಡ್ ಅವರು ಕೂಡ ಇನ್ಕಮ್ ನಿಂತೋಗ್ಬಿಡುತ್ತಲ್ಲ ಸರ್ ಕೆಲವೊಂದು ಸಲ.
ಆದರೆ ಇಷ್ಟೇ
ಅಂದರೆ ಇದು ನಾನು ಎಲ್ಲರಿಗೂ ಕೂಡ ನಾನು ಬ್ಲೇಮ್ ಮಾಡ್ತಿಲ್ಲ, ನನ್ನ ಒಳ್ಳೆಯ ಸ್ನೇಹಿತರು ಕೂಡ ನಮ್ಮ ಲಾಯರ್ಗಳಿದ್ದಾರೆ. ಸೊ ಮೈಸೂರಿನಲ್ಲೂ ಇದ್ದಾರೆ, ನಮ್ಮ ಬೆಂಗಳೂರಿನಲ್ಲೂ ಕೂಡ ಇದ್ದಾರೆ. ಆ ನಿಟ್ಟಿನಲ್ಲಿ ಕೆಲವರು ಈ ಥರ ಸಮಸ್ಯೆಗಳು ಬಂದಾಗ ಸೊ ಅವರು ಕೇಳಿದ್ರೆ ಅವರು ವಾಪಸ್ ಡಾಕ್ಯುಮೆಂಟ್ ಕೊಡಲ್ಲ, ಇಲ್ಲ NOC ಕೊಡಲ್ಲ.
ನೋಡಿ, NOC ಬೇಕು ಅಂತ ಏನೂ ಇಲ್ಲ.
ಹ್ಞೂ
ಒಂದು MVC ನಮ್ಮ ಜಸ್ಟಿಸ್ HG ರಮೇಶ್ ಅವ್ರ ಜಡ್ಜ್ಮೆಂಟೇ ಇದೆ, ಅದರಲ್ಲಿದೆ.
ಹ್ಞೂ ಹ್ಞೂ ಓಕೆ.
NOC ಬೇಕು ಅಂತ ಏನೂ ಇಲ್ಲ. ನೀವು ಅಫಿಡವಿಟ್ ಹಾಕಿಬಿಟ್ಟು ಕೋರ್ಟ್ ಮುಂದೆ ಹಾಕಿದರೆ ಸುಮಾರು ಕೇಸ್ಗಳಲ್ಲಿ ನಾನೇ ಹಾಕಿದ್ದೀನಿ.
ಹ್ಞೂ ಹ್ಞೂ ಓಕೆ.
ಬಟ್ ಡಾಕ್ಯುಮೆಂಟ್ ಎಲ್ಲ ಅವ್ರು ಕೊಟ್ಬಿಟ್ಟಿರ್ತೀವಲ್ಲ ಸರ್, ಅದನ್ನು ಕೊಡಬೇಕಲ್ಲ sir?
ಡಾಕ್ಯುಮೆಂಟ್ ನೀವು already you have produced before the court, ಕೋರ್ಟಲ್ಲಿ ಇದ್ದೇ ಇರ್ತದೆ ನಿಮ್ಮ documents, original documents.
ಹೌದಾ? Okay
Certified copy ಹಾಕೊಂಡು ನೀವು ತಕ್ಕೊಳ್ಬೋದು.
ಓಕೆ ಓಕೆ.
ಸಿವಿಲ್ ಕೇಸಲ್ಲಿ. ಕ್ರಿಮಿನಲ್ ಕೇಸಲ್ಲಿ ಚಾರ್ಜ್ ಶೀಟ್ ಬಿಟ್ಟರೆ ಏನಿಲ್ಲ, FIR, complaint, charge sheet
ಹ್ಞೂ ಹ್ಞೂ ಹ್ಞೂ
ಅಷ್ಟೇ ಇರೋದು. ನೀವು ಯಾವಾಗಾದರೂ ಹಾಕ್ಕೊಳ್ಬೋದು. ಮೊನ್ನೆ ರೀಸೆಂಟಾಗಿ ಒಂದು ನಮ್ಮದು ಹೈಕೋರ್ಟ್ ಜಜ್ಮೆಂಟ್ ಹೇಳಿದೆ, RTIಯಲ್ಲಿ ಕೂಡ ತಕ್ಕೊಳ್ಬೋದು ಅಂತ ಹೇಳಿದ್ದಾರೆ.
ಹೌದಾ?
ಹೌದು.
ಅಂದರೆ ಕೋರ್ಟೆಲ್ಲ ಡಾಕ್ಯುಮೆಂಟ್ RTI ಹಾಕಿದ್ರೆ ಕೊಡ್ತಾರಾ ಅವರು?
ಪೊಲೀಸ್ ಸ್ಟೇಷನ್ FIR, complaint ಮತ್ತು ಚಾರ್ಜ್ ಶೀಟನ್ನು.
ಅಲ್ಲ, ಅದನ್ನು ಕೊಡಬೇಕಂತ ಇದೆ. ಕೆಲವೊಂದು ಸಲ ಪೊಲೀಸರು ಕೊಡಲ್ಲ ಬಿಡಿ, ಅದನ್ನು ಕೊಡ್ಬೇಕಂತ ಇದೆ.
ಅಲ್ಲಲ್ಲ, ನಿಮಗೆ ಥರ್ಡ್ ಪರ್ಸನ್ಗೆ, if you are in a complaint, if you are in accused ಕೊಡ್ತಾರೆ.
ಹಾಂ ಹಾಂ police ಸ್ಟೇಷನ್ದು ಕೊಡ್ತಾರೆ sir. ಹಾಂ ಹಾಂ
ನೀವು ಸರ್ಟಿಫೈಡ್ ಕಾಪಿ ಹಾಕಿ ಅಲ್ಲಿ ತಕ್ಕೊಳ್ಬೋದು ನ್ಯಾಯಾಲಯದಲ್ಲಿ, ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ ಅಂದರೆ ಇವಾಗ ಒಬ್ಬ ಲಾಯರು ಅದನ್ನು ಅವನು ಡಾಕ್ಯುಮೆಂಟ್ ಅವ್ರು ಕೊಟ್ಟಾಗ ಅವನು ಕೋರ್ಟ್ಗೆ ಸಬ್ಮಿಟ್ ಮಾಡಿರ್ತಾನೆ, ಅದು ಪೂರ್ತಿ ಅಲ್ಲಿ ಇರುತ್ತೆ ಅದು.
ನೋಡಿ, ನಿಮಗೆ ಎವಿಡೆನ್ಸ್ ಟೈಮಲ್ಲಿ ನೀವು ಕೊಡ್ತೀರಾ ಡಾಕ್ಯುಮೆಂಟ್ಸನ್ನು, ಆ್ಯಸ್ ಪರ್ my knowledge ಸದ್ಯಕ್ಕೆ ಕೊಡಬೇಕು ಕಾಪಿ, ನನಗೆ ಇವತ್ತು ಫೈಲ್ ಕೊಡಬೇಕು ಅಂತ ಹೇಳಿದಾಗೆ ಎಲ್ಲ ಜೆರಾಕ್ಸನ್ನೇ ತಂದು ಕೊಟ್ಟಿರ್ತಾರೆ.
ಹಾಂ ಹಾಂ ಹ್ಞೂ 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 ಹ್ಞೂ
At the time of the leading the evidence ಅಲ್ಲಿ ಒರಿಜಿನಲ್ ಡಾಕ್ಯುಮೆಂಟ್ಸನ್ನು ಪ್ರೊಡ್ಯೂಸ್ ಮಾಡಬೇಕಾಗ್ತದೆ.
ಹ್ಞೂ
ಸೇಲ್ ಡೀಡ್ ಆಗಲಿ, ಸೇಲ್ ಅಗ್ರಿಮೆಂಟ್ಗಳಾಗಲಿ, ಅಥವಾ ಗಿಫ್ಟ್ ಡೀಡ್ಗಳಾಗಲಿ ರಿಜಿಸ್ಟ್ರೇಷನಿಂದ ಅಲ್ಲಿ ನಾವು ಪ್ರೊಡ್ಯೂಸ್ ಮಾಡ್ಬೋದು.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಸೊ ಓಕೆ, ಸೊ ಈಗ ಇಮಿಡಿಯೇಟಾಗಿ ಏನಾದ್ರು ಚೇಂಜ್ ಮಾಡಬೇಕು ಅಂತಂದರೆ ನಾನು ಕೋರ್ಟ್ಗೆ ಹೋಗ್ಬಿಟ್ಟು, ಸೊ ಅಲ್ಲೇನಾದ್ರು ಫಾರ್ಮಾಲಿಟೀಸ್ ಏನಾದರೂ ಇದೆಯಾ?
ಇಲ್ಲ, ನಿಮ್ಮ ಪ್ರೀವಿಯಸ್ ಅಡ್ವೊಕೇಟ್ಗೆ NOC ತೊಗೊಂಡ್ರೆ ಆಯಿತು. NOC ತೊಗೊಂಡ್ಬಿಟ್ಟು ಫೈಲ್ ಕೊಡ್ತಾರೆ.
ಹ್ಞೂ ಹ್ಞೂ
ಅದರಲ್ಲಿ NOCಯಲ್ಲಿ ಒಂದು ವಕಾಲತ್ತಲ್ಲಿ ಬರುತ್ತೆ, "I have no objection to any other engage the advocate" ಅಂತ ಬರೆದು ಸಿಗ್ನೇಚರ್ ಮಾಡಿಕೊಡ್ತಾರೆ.
ಹ್ಞೂ
ನೀವು ಫೈಲ್ ಮಾಡ್ಕೊಳ್ಬೋದು.
ಓಕೆ, ನಾವು ಬೇರೆ ಲಾಯರ್ನ ಹುಡ್ಕೋಬೋದು, ಇಲ್ಲ ಗೌರ್ಮೆಂಟ್ ಲಾಯರ್ನಾರು ಹೋಗ್ಬೋದು, ಇಲ್ಲ ನಮಗೆ ನಾವೇ ವಾದ ಮಾಡ್ಕೊಳ್ಳೋಕೆ ಕೂಡ ಅಲ್ಲೇ ಒಂದು ಆಪ್ಷನ್ಸ್ ಇರುತ್ತೆ.
ಅವಕಾಶ ಇದೆ, ಅವಕಾಶ ಇದೆ, ಅವಕಾಶ ಇದೆ.
ಎಸ್ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ wrightnews.
ಇದು wrightnews.